Hi friends, welcome to Kundapura Henmakla Lifestyle.
ನಮ್ಮ ಕುಂದಾಪುರದ ಕಡೆಯಲ್ಲಿ ಹಿಂದಿನವರೆಲ್ಲ ಜನವರಿ ಫೆಬ್ರವರಿ ಅಂತ ತಿಂಗಳುಗಳ ಹೆಸರು ಹೇಳುತ್ತಿರಲಿಲ್ಲ. ಅವರು ತಮ್ಮದೇ ಧಾಟಿಯಲ್ಲಿ ತಿಂಗಳುಗಳನ್ನು ಹೆಸರಿಸುತ್ತಿದ್ದರು. ಅದರ ಜೊತೆಗೆ ಯಾವ್ಯಾವ ಮಳೆ ಹೇಗೆ ಬರುತ್ತದೆ ಅಂತಾನೂ ತಮ್ಮದೇ ರೀತಿಯಲ್ಲಿ ಹೇಳುತ್ತಿದ್ದರು. ಅಂತಹ ಹಿರಿಯರೊಬ್ಬರ ಜೀವನಾನುಭವವನ್ನು ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಲಿದ್ದೇವೆ.
ನಮಸ್ತೆ, ನನ್ನ ಹೆಸರು ಮರಿಯ. ಈಗ ನಮ್ಮ ಕುಂದಾಪುರದಲ್ಲಿ ಈ ತಿಂಗಳು ಯಾವ ತಿಂಗಳು ಬರುತ್ತೆ ಅಂತ ಮಕ್ಕಳು ಕೇಳ್ತಾ ಇದ್ದಾರೆ. ನಾವು ಹಿಂದಿಂದ ವಾಡಿಕೆ ಏನಂದರೆ ಕೊಡಿ ತಿಂಗಳು, ಅಂಚೆ ತಿಂಗಳು, ಭಾರತ ತಿಂಗಳು, ಶಿವರಾತ್ರಿ ತಿಂಗಳು, ಅದ್ರ ಮೇಲೆ ಇದು ಶಿವರಾತ್ರಿ ಸುಗ್ಗಿ ತಿಂಗಳು, ಹಗ್ಗು, ಬ್ಯಾಸ್ಗಿ, ಕಾರ, ಆಷಾಢಿ, ಸ್ವಾಣಿ, ಕನ್ನಿ, ದಿವಾಳಿ, ಇಷ್ಟು 12 ತಿಂಗಳು ನಾವು ಆಗಲಿಕ್ಕೆ ಇದೇ ರೀತಿಯಲ್ಲಿ ನಮ್ಮ ಹಿಂದಿನವರು ಹೇಳ್ತಾ ಇದ್ದರು. ಈಗ ಜನವರಿ ಫೆಬ್ರವರಿ ಶುರು ಆಯಿತು, ಅದರ ಮುಂಚೆ ಇಲ್ಲ ನಾವು ಸಣ್ಣಕ್ಕಿರುವಾಗ. ಕೊಡಿ ತಿಂಗಳಲ್ಲಿ ನಾವು ಸಣ್ಣಕ್ಕಿರುವಾಗ ಆವಾಗ ನಮಗೆ ಭಾಳ ಸಂತೋಷ ಕೊಡೋದು ಅಂದರೆ ಕಂಬಳ, ಒಂಡರ್ ಕಂಬಳ, ಎತ್ತಾಡಿ ಕಂಬಳ, ಮುಣುಗು ಕಂಬಳ, ವಿಶೇಷ ಆದ ಕಂಬಳಗಳಾಗಲಿಕ್ಕೆ ಎಲ್ಲರೂ ನಾವು ನಡ್ಕೊಂಡು ಹೋಗಿ ಕಂಬಳ ನೋಡ್ಕೊ ಬರ್ತಿತ್ತು ನಮ್ಮ ಅಜ್ಜ ಅವರೊಟ್ಟಿಗೆಲ್ಲ ಹೋಗಿ. ಅದ್ರ ಮೇಲೆ ಪಂಚ ತಿಂಗಳಲ್ಲಿ ನಮ್ಮೂರಲ್ಲಿ ಅಮೃತೇಶ್ವರಿ, ಆಮೇಲೆ ಇದು ಬೇರೆ ಬೇರೆ ಜಾತ್ರೆಗಳ ಗೆಂಡ ಸೇವೆ, ಇದನ್ನೆಲ್ಲ ನಾವು ಹೋಗಿ ನಮ್ಮ ಅಜ್ಜ ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದರು. ಅದೇ ಭಾರತ ತಿಂಗಳಲ್ಲಿ ನಮಗೆ ವಿಶೇಷ ಅಂದರೆ ಸಾಲಿಗ್ರಾಮ ಜಾತ್ರೆ. ಆವಾಗ ಭಾರಿ ಒಂದು ದೊಡ್ಡ ಜಾತ್ರೆ ಒಂದು ಸಾಲಿಗ್ರಾಮ ಮತ್ತು ಅಮೃತೇಶ್ವರಿ. ಶಿವರಾತ್ರಿಯಲ್ಲಿ ಶಿವರಾತ್ರಿಯ ಉಪವಾಸ ನಮ್ಮ ಹಿರಿಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಭಾರಿ ಜನ ಸೇರೋದಾಗುವಾಗ ಉಪವಾಸದಲ್ಲಿ ಅಮೃತೇಶ್ವರಿ ಮೇಳದ ಯಕ್ಷಗಾನ ನೋಡಲಿಕ್ಕಾಗಿ ನಾವೆಲ್ಲ ಆವಾಗ ಸಣ್ಣ ಮಕ್ಕಳು ಹೋಗಿ ನೋಡ್ಕೊ ಬರ್ತಾ ಇತ್ತು ಶಿವರಾತ್ರಿಯಲ್ಲಿ. ಸುಗ್ಗಿಯಲ್ಲಿ ಬೇಕು ಬೇಕಾದ ಊರಲ್ಲಿ ವಿಶೇಷ ಹಬ್ಬ ನಡೀತಿತ್ತು ಸುಗ್ಗಿ. ಸುಗ್ಗಿನ ತಿಂಗಳಲ್ಲಿ ನಮ್ಮೂರಲ್ಲಿ ಭೂಮಿಗೆ ಬೀಜ ಹಾಕುವಂಥ ಟೈಮು. ಆ ಹಗ್ಗಿನ ತಿಂಗಳಲ್ಲಿ ಹಗ್ಗಿನ ತಿಂಗಳು ಹತ್ತು ಹೋಗುವಾಗ ನಮ್ಮ ಯಾರು ಜಮೀನು ಮಾಡ್ತಾರೋ ಅವರು ಗದ್ದೆಯ ಮೂಲೆಯಲ್ಲಿ ಸ್ವಲ್ಪ ಭತ್ತ ಹಾಕಿ ಅದನ್ನು ಇದು ಅದರ ಹತ್ತೋದಿ ಹಬ್ಬ ಅಂತ ಮಾಡಿ ಅದರ ವಿಶೇಷ ಊಟ ಮಾಡ್ತಿದ್ರು ಆವಾಗ. ಆಮೇಲೆ ಇದು ಹಗ್ಗಿನ ತಿಂಗಳು 20ರ ಮೇಲೆ ಭೂಮಿಗೆಲ್ಲ ಬೀಜ ಹಾಕೋದು ಯಾವಾಗ ಯಾಕಂದರೆ ನಮ್ಗೆ ಅಲ್ಲಿಗೆ ಮಳೆ ಸ್ಟಾರ್ಟ್ ಆಗ್ತಾಗಲಿಕ್ಕೆ, ರೋಹಿಣಿ ಮಳೆ ಎಲ್ಲ ಸ್ಟಾರ್ಟ್ ಆಗುವ ಟೈಮ್ ಆಗಲಿಕ್ಕೆ ಈ ಹಗ್ಗಿನ ತಿಂಗಳಲ್ಲಿ. ಆಮೇಲೆ ನಟ್ಟಿ ಶುರುವಾಗೋದು. ಅದೇ ಕಾರ್ ತಿಂಗಳಲ್ಲಿ ವಿಶೇಷವಾಗಿ ನಟ್ಟಿ ಯಾವಾಗ ಕಾರ್ ತಿಂಗಳಲ್ಲಿ. ಈ ಆಷಾಢಿ ಅನ್ನುವ ತಿಂಗಳು ಬರುತ್ತೆ. ಆಷಾಢಿ ತಿಂಗಳಲ್ಲಿ ಈ ಗದ್ದೆ ಕಳೆ ತೆಗೆಯೋದು, ನಾಗರ ಪಂಚಮಿ ಇಂಥದ್ದೆಲ್ಲ ಬರುವಂಥದ್ದು ಆವಾಗ. ಅದರ ಮೇಲೆ ಇದು ಆ ಶ್ರಾವಣಿ ತಿಂಗಳಲ್ಲಿ ಭಾರಿ ಶ್ರಾವಣಿ ಆರತಿ ನೋಡ್ಕೋಗುವಂಥದ್ದು ದೇವಾಲಯಗಳಲ್ಲಿ ಬೇರೆ ಬೇರೆ ವಿಶೇಷವಾದ ಪೂಜೆ. ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಈ ಹೊತ್ತಿನ ಪೂಜೆಯನ್ನು ಮಾಡ್ತಾಯಿದ್ರು. ಅದು ನಮ್ಮೂರಲ್ಲಿ ಕರೆಯುವುದೇನೆಂದರೆ ಅಜ್ಜಿ ಅಂತ ಕರೀತಾರೆ. ಅದು ನಮಗೆ ಭಾರಿ ವಿಶೇಷ ಆದ ಒಂದು ವಿಶೇಷ ಆದ ಭಾರಿ ಒಂದು ಸಂತೋಷದ ಊಟ ಮಾಡುವಂಥ ಟೈಮ್. ಆಮೇಲೆ ಈ ಕನ್ನಿ ತಿಂಗಳಲ್ಲಿ ಗದ್ದೆಯೊಳಗೆಲ್ಲ ಭಾರಿ ಒಂದು ಖುಷಿ ಆಗೋದು. ಯಾಕಂದರೆ ಗದ್ದೆಲ್ಲ ಹೊಡೆಯಾಗಿ ನಿಂತಿರುತ್ತೆ, ನೋಡೋ ಕೂಡ ಖುಷಿ ಆಗ್ತದೆ. ಆವಾಗ ದೀಪಾವಳಿ ಅಂತ ತಿಂಗಳು ಬರುತ್ತೆ. ಆವಾಗ ಎಲ್ಲಿ ಕಂಡರೂ ಪೈರೆ. ಆವಾಗ ಇದು ದೀಪಾವಳಿ ತಿಂಗಳಲ್ಲೇ ದೀಪಾವಳಿ ಬರುವಂಥದ್ದು. ಆವಾಗ ನಮಗೆ ದೀಪಾವಳಿ ಹಬ್ಬ ಅಂದರೆ ಭಾರಿ ವಿಶೇಷ ಆದ್ದು. ಗದ್ದೆಗೆಲ್ಲ ದೀಪ ಇಡುವುದು, ಕೂಗುವುದು, ಅದು ಇದನ್ನು ಮಾಡುವಂಥದ್ದು, ಆಮೇಲೆ ಬೋರ್ ದೀಪ ಮಾಡುವಂಥದ್ದು ಎಲ್ಲ ಆ ಕಾಲದಾಗಿತ್ತು. ದೀಪಾವಳಿಗೆ ಲಾಸ್ಟ್ 12 ತಿಂಗಳು ಲಾಸ್ಟ್ ಆಗ್ತಾ ಈಗ. ಅದೇ ನಾವು ಈಗ ಮಕ್ಕಳಿಗೆ ಹೇಳ್ತಾ ಇತ್ತು. ಈಗ ಜನವರಿ ಫೆಬ್ರವರಿ ಈಗ ಬಂದು, ಆವಾಗ ಇಲ್ಲ. ಈಗ ಮಳೆ ಹೆಸರು ಹೇಳ್ತೀನಿ ನಾನು, ಈ ಮಕ್ಕಳಿಗೆಲ್ಲ ಗೊತ್ತಿಲ್ಲ. ಅಸುನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆದಿ, ಪುನರ್ವಸು, ಪುಷ್ಯ, ಮಗೆ, ಉಬ್ಬಿ, ಸ್ವಾತಿ, ವಿಶಾಖ. ಅಸುನಿ, ಭರಣಿ, ಕೃತಿಕ. ಈ ಮಳೆ ಆದ ಮೇಲೆ ನಾವು ಈ ಹೊಗ್ಗನ್ನುವ ತಿಂಗಳಲ್ಲಿ ನಮಗೆ ಈ ಹಿಂದಿನ ವಾಡಿಕೆಯಲ್ಲಿ ನಾವು ಗದ್ದೆಗೆ ಬೀಜ ಹಾಕುವಂಥದ್ದು ಟೈಮು. ಆ ಟೈಮಿನಲ್ಲಿ ನಾವು ಏನು ಮಾಡ್ತಿದ್ವಿ ಅಂದರೆ, ಈ ಹೊಗ್ಗಿನ ತಿಂಗಳಲ್ಲಿ ಹತ್ತು ಹೋಗುವಾಗ ಹತ್ತಿರಗಿ ಹಬ್ಬ ಅಂತೇಳಿ ಮಾಡಿ ಆ ಜಮೀನು ಯಾರ ಮನೆಯಲ್ಲಿ ಉಂಟು ಅವರು ಒಳ್ಳೆಯ ಅನ್ನ ಸಾರು ಎಲ್ಲ ಮಾಡಿ ಸಿಹಿ ಊಟ ಮಾಡುವಂಥದ್ದು ಪದ್ಧತಿ ಇತ್ತು. ಆಮೇಲೆ ಹಗ್ಗಿನ ತಿಂಗಳು 20ರ ಮೇಲೆ ಭೂಮಿಗೆ ನಾವು ಬೀಜ ಹಾಕಿ ಸರಿಯಾದ ಅಗಿಯನ್ನು ಮಾಡಿ ನೆಡುವಂಥ ಟೈಮು. ಆಮೇಲೆ ಕಾರ್ ತಿಂಗಳಲ್ಲಿ ಬರುತ್ತೆ. ಕಾರ್ ತಿಂಗಳಲ್ಲಿ ನಮ್ಮೂರಲ್ಲಿ ಒಳ್ಳೆಯ ರೀತಿಯಲ್ಲಿ ನಾಟಿ ಮಾಡುವಂಥದ್ದು. ನಾಟಿ ಈಗ ನಾಟಿ ಅಂತಾರೆ, ಆವಾಗ ನಟ್ಟಿ ಅಂತ ಹೇಳೋದು. ಆವಾಗ ಜನರು ಹಾಕಿ ಒಳ್ಳೆಯ ರೀತಿಯಲ್ಲಿ ಗದ್ದೆಯನ್ನು ಹದ ಮಾಡಿ ನಟ್ಟಿ ಮಾಡುವಂಥ ಕೆಲಸ. ಆಮೇಲೆ ಈ ರೋಹಿಣಿ ಮಳೆಯಲ್ಲಿ ನಾವು ಆಗಲಿಕ್ಕೆ ಸರಿಯಾದ ಮಳೆ ಬರ್ತಿತ್ತು. ರೋಹಿಣಿ ಮಳೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಾಟಿ ಮಾಡುವಂಥದ್ದು, ನಟ್ಟಿ ಮಾಡುವಂಥದ್ದು ಟೈಮ್. ಆಮೇಲೆ ಇದು ಇದು ಕಾರ್ ತಿಂಗಳಾದಮೇಲೆ ಆಷಾಢಿ ತಿಂಗಳು ಬರುತ್ತೆ. ನಟ್ಟಿ ಎಲ್ಲ ಆದಮೇಲೆ ಈ ಆಷಾಢಿ ತಿಂಗಳಲ್ಲಿ ಈ ಕಳೆ ತೆಗೆದು ಗದ್ದೆಯನ್ನು ಕ್ಲೀನ್ ಮಾಡುವಂಥದ್ದು ಆಗಲಿಕ್ಕೆ ಆ ಟೈಮ್ನಲ್ಲಿ ಮಾಡಬೇಕಾದ್ದು. ಈಗ ಹೊಸ ಹೊಸ ನಮೂನೆಯ ವಾತಾವರಣ ಉಂಟು. ಆಮೇಲೆ ಮಳೆ, ರೋಹಿಣಿ ಮಳೆಯಲ್ಲಿ ನಟ್ಟಿ, ರೋಹಿಣಿ ಮೃಗಶಿರ ಮಳೆ. ಆವಾಗ ಈ ಮೃಗಶಿರ ಮಳೆ ಬರುವಾಗ ಹಿಂದಿನವರು ಮೃಗಾಸುರ ಮಳೆ ಅಂದರೆ ಹೆಚ್ಚು ನೋಡಿ. ಈಗ ಈ ಮೃಗಾಸುರನ ಮಳೆ ಸ್ಟಾರ್ಟ್ ಆಗಿದೆ. ಕಡ ಕಟ್ಟು ಎಲ್ಲ ಒಣಕೊಂಡು ಹೋಗುವಂಥ ಟೈಮು, ಅಂದರೆ ಅಂತಹ ಮಳೆ ಬರುವಂಥದ್ದು ಆ ಕಾಲದಲ್ಲಿ ಇತ್ತು. ಈಗ ಆ ಕಾಲದಲ್ಲಿ ಇಲ್ಲ. ಮೃಗಶಿರ ಆದಮೇಲೆ ಆದ್ರಿ ಮಳೆ. ಆದ್ರಿ ಮಳೆಯಲ್ಲಿ ಅದು ಹಿಂದಿನ ಹಳಿಯರು ಹೇಳುವಂಥದ್ದು ಏನಂದರೆ, ಆದ್ರಿ ಮಳೆ ಆದರ್ಸಿ ಬರ್ತದೆ. ಆದರ್ಸಿ ಅಂದರೆ ನಿಧಾನವಾಗಿ ಬರುತ್ತಂತೇಳಿ, ಅದು ಒಳ್ಳೆಯ ಮಳೆಯೇ. ಆದ್ರಿ ಆದಮೇಲೆ ಪುನರಸು. ಪುನರಸು ಮಳೆ ಅಂದರೆ ಭೂಮಿ ಬೀಳುವಾಗ ಅಷ್ಟು ರಸ ಬೀಳುವಂಥದ್ದು ಮಳೆ, ಅದು ಅಷ್ಟು ಉತ್ತಮವಾದ ಮಳೆ ಅಂದರೆ ಪುನರಸು. ಆಮೇಲೆ ಪುಷ್ಯ, ಮಗೆ, ಪುಷ್ಯ ಮತ್ತು ಉಬ್ಬಿ. ಆಮೇಲೆ ಅಸ್ಲಿ ಮಳೆ. ಅಸ್ಲಿ ಮಳೆಕ್ಕಿಂತ ಹಿಂದಿನವರು ಕೂತ್ಕೊಂಡು ಮಳೆ ಜಾಸ್ತಿ ಆದ್ದರಿಂದ ಅಸಲಿ ಮಳೆಕ್ಕಿಂತ ಬಿಸಿಲು ಏತಂದು ಹೇಳುವಂಥ ವಾಡಿಕೆ. ಆಮೇಲೆ ಮಗೆ ಮಳೆ ಬರುತ್ತೆ. ಮಗೆ ಮಳೆಯಲ್ಲಿ ಪವಿತ್ರವಾದ್ದು ಅದೇ. ಆ ಮಗೆ ಮಳೆಯಲ್ಲಿ ನಮ್ಮ ಹೇಳೂರು ಅನಂತ ಪದ್ಮನಾಭನಿಗೆ ಅದು ಶ್ರೇಷ್ಠವಾದ ಆ ನೀರನ್ನು ಅಭಿಷೇಕ ಆಗುವಂಥದ್ದು. ನಾವು ಹಾಗೆ ಮನೆಯಲ್ಲಿ ಅದನ್ನು ಒಂದು ಬಾಟ್ಲಿಗೋ ಯಾವುದಕ್ಕೋ ಇಟ್ಟು ಅದನ್ನು ತೀರ್ಥ ನಾವು ಕುಡಿತಿತ್ತು ಆ ಕಾಲದಲ್ಲಿ. ಅದು ನಮ್ಮ ಹಿಂದಿನ ಈ ನಮ್ಮ ಕನ್ನಡ ಜಿಲ್ಲೆಯಲ್ಲಿ ಆ ವಾಡಿಕೆ ಇತ್ತು. ಮಗೆ ಉಬ್ಬಿ. ಆಮೇಲೆ ಹಾಗೆ ಬೇರೆ ಬೇರೆ ಮಳೆಗಳು. ಹಾಗೆ ದಿವಾಳಿಯಲ್ಲಿ ಸ್ವಾತಿ ಮಳೆ ಬರ್ತಿತ್ತು. ಆ ಸ್ವಾತಿ ಮಳೆಯೊಂದು ಉತ್ತಮವಾದ ಮಳೆ. ಆವಾಗ ನಮ್ಮ ಕೊಯ್ಲು ಎಲ್ಲ ಮಾಡುವಂಥ, ಈಗ ಅಂಥ ಮಳೆ ಇಲ್ಲ, ಈಗ ಮಾಡುವವರು ಇಲ್ಲ. ವಿಶಾಖ ಮಳೆಯಲ್ಲಿ ವಿಷ ಜಂತುಗಳು ವಿಷ ಜಾಸ್ತಿ ಆಗುವಂಥದ್ದು ಅಂದೇಳಿ ಹಿಂದಿನವರು ವಾಡಿಕೆ. ಈಗ ಯಾವ ಮಳೆ ಅಂದೇಳಿ ಹಿಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ಮಳೆ ಸರಿಯಾಗಿ ಬರುವುದಿಲ್ಲ. ಸಣ್ಣಕ್ಕಿಪ್ಪತ್ತಿಗೆ ಎಲ್ಲ ಮಳೆ ಬರ್ತಾ ಇತ್ತು. ಈಗ ಯಾವ ಮಳೆ ಯಾವ ತಿಂಗಳಿಗೆ ಬರ್ತದೆ ಏನು ಎಂತ ಅಂತ ಗೊತ್ತಾಗ್ತಿಲ್ಲ. ಈಗ ನಾವು ಯಾವ ಮಳೆ ನೋಡಬೇಕಾದ್ರೆ ಕ್ಯಾಲೆಂಡರ್ ಕಾಣ್ಕಾಗ್ತದೆ. ಈಗ ಕ್ಯಾಲೆಂಡರ್ ಕಾಣದೆ ಮಳೆ ಯಾವುದಂತ ಗೊತ್ತಾಗ್ತಿಲ್ಲ. ಆಗಲಿಕ್ಕೆ ತಿಂಗಳಲ್ಲಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಮಳೆ ಬರ್ತಂತ ಗೊತ್ತಾಗ್ತಿತ್ತು. ಈಗ ಮಳೆಯೂ ಕಮ್ಮಿ ಐತೆ, ವ್ಯವಸಾಯ ಮಾಡುವವರು ಇಲ್ಲ ಈಗ. ಯಾಕಂದರೆ ಎಲ್ಲ ಬಿಲ್ಡಿಂಗು ಅದು ಈ ಥರ ಮಾಡಿ ಮರ ಮಟ್ಟನ್ನೆಲ್ಲ ಕಡಿದು ತೆಗೆದು ಎಲ್ಲ ನಾಶ ಮಾಡಿ ಎಲ್ಲ ಕಾಡು ಗುಡ್ಡಗಳೆಲ್ಲ ಮನೆ ಆಗತ್ತೆ ಇತ್ತು. ಆದ್ದರಿಂದ ಸರಿ ಮಳೆ ಬರುವುದಿಲ್ಲ. ಆದ್ದರಿಂದ ಇನ್ನು ಮುಂದಿನ ನಮ್ಮ ಮಕ್ಕಳ ಮಕ್ಕಳ ಕಾಲಕ್ಕೆ ಬೇಸಾಯ ಮಾಡೋದು ಕಷ್ಟ. ಯಾಕೆ ಮಾಡೋರು ಇಲ್ಲ ಈಗ, ಅಂಥ ಪರಿಸ್ಥಿತಿ ಬಂದು ಹೋಯಿತು ಈಗ. ಇನ್ನಾದರೂ ಇದು ಮನೆ ಸುತ್ತ ಗಿಡ ಮರ ಎಲ್ಲ ನೆಟ್ಟಾರ ಬೆಳೆಸೀನಿ. ಗದ್ದೆನೂ ಹಾಗೆ ಹಾಳು ಬಿಡಬೇಡಿ, ಸರಿಯಾಗಿ ಅದನ್ನೆಲ್ಲ ಒಂದು ಪೈರು ತಗೋ ಮಾಡಿ ಎಲ್ಲರೂ ಒಳ್ಳೆ ಉತ್ತಮವಾದ ಪೈರನ್ನು ತೆಗೀನಿ. ಈಗ ಇನ್ನೆಂತ ಅಂತಂದು ಹೇಳಬೇಕಿಲ್ಲ, ಯಾಕಂದರೆ ಇನ್ನೆಂತ ಇಲ್ಲ, ಗದ್ದೆನೆಲ್ಲ ಮನೆ ಐತೆ ಈಗ. ಆ ದೇಶದಿಂದ ಇನ್ನೆಂತ ಅಂತಂದು ಹೇಳೋಕ್ಕಾಗ್ತಾರೆ. ಮಳೆಯೂ ಕಮ್ಮಿ ಐತೆ, ಜನರಿಗೂ ಬೇಡ ಐತೆ ಈಗ, ಯಾಕಂದರೆ ಮಳೆ ಇಲ್ಲ, ಯಾವ್ದು ಮಾಡ್ಕೋ ಹೋಗ್ತಿಲ್ಲ ಈಗ. ವನಮಹೋತ್ಸವ ದಿನ ಮಾತ್ರ ಗಿಡ ನೆಡುವುದಲ್ಲ, ಎಲ್ಲ ದಿನ ಗಿಡ ನೆಟ್ಟು ಬೆಳೆಸಿ ಪರಿಸರವನ್ನು ಉಳಿಸಿ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.